ಎಲ್ಲರಿಗೂ ಬೆಳಗಿನ ಶುಭೋದಯಗಳು. ಇಂದು ನಮ್ಮ ತರಗತಿಯಲ್ಲಿ ನಮ್ಮ ಸುತ್ತಮುತ್ತಲಿನ ದ್ರವ್ಯಗಳು ಎಂಬ ಪಾಠದಿಂದ ಒಂದು ಪ್ರಯೋಗವನ್ನು ಆರಿಸಿಕೊಂಡಿದ್ದೇವೆ. ಪ್ರಯೋಗದ ಹೆಸರು ದ್ರವ್ಯದ ಕಣಗಳು ಎಷ್ಟು ಚಿಕ್ಕದಾಗಿವೆ ಎಂದು ತೋರಿಸುವ ಪ್ರಯೋಗ. ತಂಡದ ಹೆಸರು ಜೋಸೆಫ್ ಲಿಸ್ಟರ್. ತಂಡದ ನಾಯಕಿ ಅನುಶ್ರೀ MS. ತಂಡದ ಇನ್ನಿತರ ಸದಸ್ಯರುಗಳೆಂದರೆ
ಚಿತ್ರಶ್ರೀ,
ತುಳಸಿ ಡಿ.
ಪ್ರಯೋಗಕ್ಕೆ ಬೇಕಾಗುವ ವಸ್ತುಗಳು:
ಪೊಟ್ಯಾಸಿಯಂ ಪರ್ಮಾಂಗನೇಟ್, ನೀರು ತುಂಬಿದ 5 ಬೀಕರ್ಗಳು, ಸಿರಿಂಜ್, ಗಾಜಿನ ಕಡ್ಡಿ.
ಪ್ರಯೋಗವನ್ನು ಮಾಡೋಣ.
ಜಾಸ್ತಿ ಪ್ರಮಾಣದಲ್ಲಿ ತಗೋ ಪೊಟ್ಯಾಷಿಯಂ ಪರ್ಮಾಂಗನೇಟ್.
ಮೊದಲನೇ ಬೀಕರ್ನಲ್ಲಿ 1 ಚಮಚ ಪೊಟ್ಯಾಸಿಯಂ ಪರಮಾಂಗನೇಟ್ನ ಹರಳನ್ನು ಹಾಕೋಣ. ಇದನ್ನು ಈಗ ನೀರಿನಲ್ಲಿ ಮಿಶ್ರಣ ಮಾಡೋಣ. ಈ ಮಿಶ್ರಣದಿಂದ 10 ml ನೀರನ್ನು ತೆಗೆದುಕೊಂಡು ಎರಡನೇ ಬೀಕರ್ನಲ್ಲಿ ಹಾಕೋಣ. ಇದನ್ನು ಮಿಶ್ರಣ ಮಾಡೋಣ. ಇದೇ ರೀತಿ ಪ್ರತಿ ಹಂತದಲ್ಲೂ ಮಿಶ್ರಣದ ಒಂದು ಭಾಗವನ್ನು ಮುಂದಿನ ಬೀಕರ್ನಲ್ಲಿ ಹಾಕೋಣ. ಪ್ರತಿ ಹಂತದಲ್ಲೂ ಬಣ್ಣ ಎಷ್ಟು ಸ್ಪಷ್ಟವಾಗಿದೆ ಎಂದು ಗಮನಿಸೋಣ.
ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ನೋಡಿ ಕಲರ್ ಡಿಫ್ರೆನ್ಸ್.
ಪ್ರತಿ ಹಂತದಲ್ಲೂ ಸಾರರಿಕ್ತಗೊಳಿಸಿದಾಗ ಬಣ್ಣವೂ ತಿಳಿಯಾಗಿದೆ, ಆದರೂ ಬಣ್ಣ ಇನ್ನೂ ಗೋಚರಿಸುತ್ತಿದೆ ಎಂದು ತಿಳಿದುಕೊಳ್ಳಬಹುದು.
ಫಲಿತಾಂಶ: ದ್ರವ್ಯದ ಕಣಗಳು ಎಷ್ಟು ಚಿಕ್ಕದಾಗಿವೆ ಎಂದು ಅಂದಾಜು ಮಾಡುವುದು. ಪ್ರತಿ ಹಂತದಲ್ಲೂ ಸಾರರಿಕ್ತಗೊಳಿಸಿದಾಗ ಬಣ್ಣವು ತಿಳಿಯಾಗಿದೆ, ಆದರೂ ಬಣ್ಣವು ಇನ್ನೂ ಗೋಚರಿಸುತ್ತಿದೆ. ಇದೇ ರೀತಿ ಚಟುವಟಿಕೆಯನ್ನು ನೀವು ಪೊಟ್ಯಾಸಿಯಂ ಪರ್ಮಾಂಗನೇಟ್ ಬದಲು 2 ಮಿಲಿಲೀಟರ್ ಡೆಟಾಲ್ ಬಳಸಿಯೂ ಮಾಡಬಹುದು. ಹಲವಾರು ಬಾರಿ ಸಾರರಿಕ್ತಗೊಳಿಸಿದಾಗ ನೀವು ಡೆಟಾಲ್ನ ವಾಸನೆಯನ್ನು ಗಮನಿಸಬಹುದು.
ಎಲ್ಲರಿಗೂ ಧನ್ಯವಾದಗಳು.
ನೋಡಿ, ಅಲ್ಲಿ ಫಸ್ಟ್ ಏಡ್ಗೆ ತಗೊಂಡ್ರೆ.